ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತಾದೇವಿಯು ವಿನಾಶ ಹೊಂದಿರಬಹುದೆಂದು ಹನುಮಂತನು ಪುನಃ ಶಂಕಿಸಿದುದು. ಶ್ರೀರಾಮನಿಗೆ ಸೀತೆಯು ಸಿಕ್ಕಲಿಲ್ಲವೆಂಬ ವಾರ್ತೆಯನ್ನು ತಿಳಿಸುವುದರಿಂದ ಉಂಟಾಗಬಹುದಾದ ಅನರ್ಥವನ್ನು ನೆನೆದು ಕಿಷ್ಕಿಂಧೆಗೆ ಹಿಂದಿರುಗದಿರಲು ನಿಶ್ಚಯಿಸಿ ಅಶೋಕವನದಲ್ಲಿ ಸೀತೆಯನ್ನು ಹುಡುಕಲು ಹೊರಟದು. ವಿಮಾನಾತ್ ಸುಸಂಕ್ರಮ್ಯ ಪ್ರಾಕಾರಂ ಹರಿಯೋಥಪಃ ಹನುಮಾನ್ ವೇಗವಾನಾಸೀದ್ಯತಾ ವಿದ್ಯುದ್ಧನ ವಿದ್ಯುದ್ಘನಾಂತರೇ. ಕಪಿ ಸೈನ್ಯದ ರಕ್ಷಕನಾದ ಹನುಮಂತನು ಉಪ್ಪರಿಗೆ ಎಂದಿಳಿದು ಪ್ರಾಕಾರವನ್ನು ದಾಟಿ ಮೋಡಗಳ ಮಧ್ಯದಲ್ಲಿ ಮಧ್ಯದಲ್ಲಿನ ಮಿಂಚಿನಂತೆ ವೇಗವಾಗಿ ಹೋಗತೊಡಗಿದನು. ಕಪಿ ಶ್ರೇಷ್ಠನಾದ ಮಾರುತಿಯು ರಾವಣನ ಅರಮನೆಯಿಂದ ಹೊರಟು ಎಲ್ಲೆಡೆಗಳಲ್ಲಿಯೂ ಸುತ್ತಾಡಿ ಸೀತಾದೇವಿಯನ್ನು ಎಲ್ಲಿಯೂ ಕಾಣದೆ ಹೀಗೆ ಹೇಳಿಕೊಂಡನು. ರಾಮನಿಗೆ ಪ್ರಿಯವಾದ ಕಾರ್ಯವನ್ನು ಮಾಡುವ ಆಶಯದಿಂದಲೂ ಸೀತೆಯನ್ನು ಕಾಣಬೇಕೆಂಬ ಆಶಯದಿಂದಲೂ ಎಲ್ಲೆಡೆಗಳಲ್ಲಿಯೂ ಸಂಚರಿಸಿದ ನಾನು ಹಲವಾರು ಬಾರಿ ಲಂಕಾ ಪಟ್ಟಣವನ್ನು ಶೋಧಿಸಿಬಿಟ್ಟನು. ಆದರೆ ಸರ್ವಾಂಗ ಶೋಭನೆಯಾದ ವೈದೇಹಿಯನ್ನು ಎಲ್ಲಿಯೂ ಕಾಣಲಿಲ್ಲ. ಸಣ್ಣ ಕೊಳಗಳ ಬಳಿಯಲ್ಲಿಯೂ ಕೆರೆಗಳ ಬಳಿಯಲ್ಲಿಯೂ ಸರೋವರಗಳ ಬಳಿಯಲ್ಲಿಯೂ ಜೌಗಾದ ಸ್ಥಳಗಳಲ್ಲಿಯೂ ಉಪನದಿ ಮಹಾನದಿಗಳ ತೀರಗಳಲ್ಲಿಯೂ ಅರಣ್ಯಗಳಲ್ಲಿಯೂ ದುರ್ಗ ಪರ್ವತಗಳಲ್ಲಿಯೂ ಇತರ ಎಲ್ಲ ಪ್ರದೇಶಗಳಲ್ಲಿಯೂ ಸೀತೆಯನ್ನು ಹುಡುಕಿದೆನು. ಆದರೆ ಅವಳು ಮಾತ್ರ ಸಿಕ್ಕಲಿಲ್ಲ. ಗೃಧ್ರರಾಜನಾದ ಸಂಪಾತಿಯು ಈ ರಾವಣನ ಅರಮನೆಯಲ್ಲಿಯೇ ಸೀತೆ ಇರುವಳೆಂದು ಹೇಳಿದ್ದನು. ಆದರೆ ನಾನು ಅವಳನ್ನಿಲ್ಲಿ ಕಾಣಲಾಗಲಿಲ್ಲ. ರಾವಣನಿಂದ ಬಲಾತ್ಕಾರವಾಗಿ ಸೆಳೆದು ತರಲ್ಪಟ್ಟ ವಿದೇಹ ವಂಶೋತ್ಪನ್ನಳಾದ ಜನಕನ ಮಗಳಾದ ಸೀತಾದೇವಿಯು ಅಸ್ವತಂತ್ರಳಾಗಿ ದುರಾಚಾರಿಯಾದ ರಾವಣನನ್ನೇ ಸೇವಿಸುತ್ತಿರಬಹುದೇ? ಅಥವಾ ರಾಮನ ಬಾಣಗಳಿಗೆ ಹೆದರಿದ ರಾವಣ ರಾಕ್ಷಸನು ಶೀಘ್ರಾತಿಶೀಘ್ರವಾಗಿ ಸೀತೆಯನ್ನೆತ್ತಿಕೊಂಡು ಮೇಲಕ್ಕೆ ಹಾರಿ ಸಮುದ್ರದ ಮಧ್ಯದಲ್ಲಿ ಹೋಗುತ್ತಿದ್ದಾಗ ಅವನ ಹಿಡಿತದಿಂದ ತಪ್ಪಿಸಿಕೊಂಡು ಸಮುದ್ರದಲ್ಲೇನಾದರೂ ಬಿದ್ದು ಬಿಟ್ಟಿರಬಹುದೇ? ಅಥವಾ ಸಿದ್ಧರಿಂದ ಸೇವಿಸಲ್ಪಡುವ ಆಕಾಶ ಮಾರ್ಗದಲ್ಲಿ ರಾವಣನಿಂದ ಸೆಳೆದೊಯ್ಯಲ್ಪಡುತ್ತಿದ್ದಾಗ ಆರ್ಯೆಯಾದ ಸೀತಾದೇವಿಯು ಸೀತಾದೇವಿಯ ಹೃದಯವು ಮಹಾಸಾಗರವನ್ನು ನೋಡಿದೊಡನೆಯೇ ಭಗ್ನವಾಗಿ ಬಿಟ್ಟಿರಬಹುದೇ? ರಾವಣನ ತೊಡೆಗಳ ವೇಗದಿಂದಲೂ ಭುಜಗಳಿಂದ ಅನವರತವಾಗಿ ಪೀಡಿಸುತ್ತಿದ್ದುದರಿಂದಲೂ ಕಂಗೆಟ್ಟು ಹೋಗಿದ್ದ ವಿಶಾಲ ನೇತ್ರೆಯಾದ ಸೀತೆಯು ಜೀವಿತವನ್ನೇ ತ್ಯಜಿಸಿರಬಹುದೇ? ರಾವಣನು ಸೀತೆಯನ್ನೆತ್ತಿಕೊಂಡು ಸಮುದ್ರದ ಮೇಲೆ ಹೋಗುತ್ತಿದ್ದಾಗ ಅವನ ಹಿಡಿತದಿಂದ ಬಿಡಿಸಿಕೊಳ್ಳಲು ಹೆಣಗಾಡಿ ಸಮುದ್ರದಲ್ಲಾದರೂ ಬಿದ್ದು ಹೋಗಿರಬಹುದೇ?
ಬಂಧುಗಳಿಂದ ರಹಿತಳಾಗಿದ್ದ, ಶೀಲವನ್ನು ರಕ್ಷಿಸಿಕೊಳ್ಳುವುದರಲ್ಲಿಯೇ ಜಾಗರೂಕಳಾಗಿದ್ದ ತಪಸ್ವಿನಿಯಾದ ಸೀತಾದೇವಿಯನ್ನು ಕ್ಷುದ್ರನಾದ ರಾವಣನು ಭಕ್ಷಿಸಿರಲೂಬಹುದು. ಅಥವಾ ಕಪ್ಪು ಕಣ್ಣಿನವಳಾದ ಸಾಧುಶೀಲೆಯಾದ ಸೀತಾದೇವಿಯನ್ನು ಪರಮ ದುಷ್ಟೆಯರಾದ ರಾಕ್ಷಸೇಂದ್ರನ ಮಡದಿಯರಾದರೂ ತಿಂದು ಹಾಕಿರಬಹುದು. ದೀನಳಾದ ಸೀತೆಯು ಪೂರ್ಣ ಚಂದ್ರ ಸದೃಶವಾದ ಕಮಲ ಪತ್ರಕ್ಕೆ ಸಮಾನವಾದ ಕಣ್ಣುಗಳಿಂದ ಕಂಗೊಳಿಸುವ ಶ್ರೀರಾಮನ ಮುಖ ಕಮಲವನ್ನೇ ಧ್ಯಾನ ಮಾಡುತ್ತಾ ಸಾವನ್ನಪ್ಪಿರಬಹುದು. ಹಾ ರಾಮ, ಹಾ ಲಕ್ಷ್ಮಣ, ಹಾ ಅಯೋಧ್ಯೆ ಇವೆ ಮುಂತಾಗಿ ಕೂಗಿಕೊಳ್ಳುತ್ತಾ ಮೈಥಿಲಿಯು ದೇಹತ್ಯಾಗ ಮಾಡಿರಲೂಬಹುದು. ಅಥವಾ ಯಾರ ಕಣ್ಣುಗಳಿಗೂ ಬೀಳದಂತೆ ರಾವಣನ ಅರಮನೆಯ ಒಂದು ಭಾಗದಲ್ಲಿ ಬಂಧಿಸಲ್ಪಟ್ಟಿರುವ ಸೀತಾದೇವಿಯು ಪಂಜರದಲ್ಲಿರುವ ಮೈನಾ ಹಕ್ಕಿಯಂತೆ ಸತತವಾಗಿ ವಿಲಪಿಸುತ್ತಿರಬಹುದು. ಸುಂದರವಾದ ಕಟಿ ಪ್ರದೇಶವನ್ನು ಹೊಂದಿರುವ ನೀಲೋತ್ಪಲ ದಳನೇತ್ರೆಯಾದ ಮಹಾನುಭಾವನಾದ ಜನಕನ ಮಗಳಾದ ಪುರುಷೋತ್ತಮನಾದ ಶ್ರೀರಾಮನ ಮಡದಿಯಾದ ಸೀತಾದೇವಿಯು ಹೇಗೆ ತಾನೇ ರಾವಣನ ಅಧೀನಳಾಗುವಳು? ಯಾರ ಕಣ್ಣಿಗೂ ಬೀಳದಿರುವ ಯಾರ ಕಣ್ಣಿಗೂ ಬೀಳದಿರುವ ಸ್ಥಳದಲ್ಲಿ ರಾವಣನು ಬಂಧಿಸಿಡಲ್ಪ ಬಂಧಿಸಲ್ಪಟ್ಟಿರುವುದರಿಂದ ಅವಳು ಅದೃಶ್ಯಳಾಗಿರಬಹುದು, ತಪ್ಪಿಸಿಕೊಂಡಿರಬಹುದು, ವಿನಾಶ ಹೊಂದಿರಬಹುದು, ಶ್ರೀರಾಮನನ್ನೇ ಸತತವಾಗಿ ಚಿಂತಿಸುತ್ತಾ ಸಾವನ್ನಪ್ಪಿರಬಹುದು. ಆದರೆ ಅವಳ ಸ್ಥಿತಿಗತಿಗಳನ್ನು ನಿಖರವಾಗಿ ತಿಳಿದುಕೊಳ್ಳದೆ ಭಾರ್ಯೆಯ ವಿಷಯದಲ್ಲಿ ಹೆಚ್ಚು ಮಮತೆಯಿಂದಿರುವ ರಾಮನಿಗೆ ಸಂದೇಹಕ್ಕೆ ಆಸ್ಪದವಾದ ವಾರ್ತೆಯನ್ನು ತಿಳಿಸುವುದು ಯುಕ್ತವಾಗಿ ಕಾಣುವುದಿಲ್ಲ. ಎಷ್ಟೆಲ್ಲ ದಾರಿಗಳನ್ನು ಮನಸ್ಸು ಹುಡುಕಿಕೊಳ್ಳುತ್ತದೆ, ಹೇಗೆಲ್ಲ ಆಕೆಯನ್ನು ಇಟ್ಟಿರಬಹುದು, ಏನೆಲ್ಲ ಸಂಭವಿಸಿರಬಹುದು, ನಾನು ಸೀತಾದೇವಿಯನ್ನು ಕಾಣದೇ ಇರುವುದಕ್ಕೆ ಎಷ್ಟೆಲ್ಲ ಕಾರಣಗಳಿರಬಹುದು, ಇದೆಲ್ಲವನ್ನು ಮನಸ್ಸು ನಿರಂತರವಾಗಿ ಚಿಂತಿಸುತ್ತಲೇ ಹೋಗುತ್ತದೆ. ಮನಸ್ಸಿನ ಸ್ವಭಾವವೇ ಹಾಗೆ. ನಿವೇದ್ಯಮಾನೆ ದೋಷಸ್ಯಾದ್ ದೋಷಸ್ಯಾದ ನಿವೇದನೆ ಕಥಂ ನು ಖಲು ಕರ್ತವ್ಯಂ ವಿಷಮಂ ಪ್ರತಿಭಾತಿ ಮೇ. ಸೀತೆಯು ಸಿಕ್ಕಲಿಲ್ಲ ಎಂಬ ಅಪ್ರಿಯ ವಾರ್ತೆಯನ್ನು ತಿಳಿಸುವುದು ದೋಷವಾಗುತ್ತದೆ. ಒಂದು ವೇಳೆ ಯಾವ ವಿಷಯವನ್ನು ಹೇಳದೆಯೇ ಹೋದರೆ ಆಗಲೂ ಸ್ವಾಮಿಗೆ ವಂಚನೆ ಮಾಡಿದ ದೋಷವು ಪ್ರಾಪ್ತವಾಗುತ್ತದೆ. ಹೀಗಿರುವಾಗ ಈಗ ನನ್ನ ಕರ್ತವ್ಯವೇನು? ನನಗಂತೂ ಇದು ಇಕ್ಕಟ್ಟಿನ ಪರಿಸ್ಥಿತಿಯಾಗಿದೆ. ಏಕೆಂದರೆ ಸಿಕ್ಕಲಿಲ್ಲ ಎಂದು ಹೇಳುವುದು ತ ತಪ್ಪಾಗುತ್ತದೆ, ದೋಷವಾಗುತ್ತದೆ. ಏಕೆಂದರೆ ಅದರಿಂದ ರಾಮನು ಚಿಂತಿತನಾಗಿ ವ್ಯಾಕುಲ ಪೀಡಿತನಾಗುತ್ತಾನೆ. ಏನೂ ಹೇಳದೆ ಹೋದರೂ ಕೂಡ ಏನಾಯಿತು ಎಂಬ ನಿರೀಕ್ಷಣೆಯಲ್ಲಿ ಶ್ರೀರಾಮನಿರುವನಲ್ಲವೇ? ಹನುಮಂತನ ಸೀತಾನ್ವೇಷಣೆಯ ಕಾರ್ಯವು ಇಂತಹ ಇಕ್ಕಟ್ಟಿನ ಸ್ಥಿತಿಯನ್ನು ಮುಟ್ಟಲಾಗಿ ತತ್ಕಾಲೋಚಿತವಾದ ಯಾವ ಕಾರ್ಯವನ್ನು ಮಾಡಬಹುದೆಂಬುದರ ಬಗೆಗೆ ಪುನಃ ಕಪೀಶ್ವರನು ಯೋಚಿಸತೊಡಗಿದನು.
ಒಂದು ವೇಳೆ ಸೀತೆಯನ್ನು ಕಾಣದೆಯೇ ವಾನರೇಂದ್ರನಾದ ಸುಗ್ರೀವನ ಪಟ್ಟಣವಾದ ಕಿಷ್ಕಿಂಧೆಗೆ ಹೋದುದಾದರೆ ನನಗೆ ಲಭಿಸುವ ಪುರುಷಾರ್ಥವಾದರೂ ಏನಿದೆ? ನನ್ನ ಈ ಸಮುದ್ರ ಲಂಘನವು, ಲಂಕಾ ಪ್ರವೇಶವು, ರಾಕ್ಷಸರ ದರ್ಶನವು ವ್ಯರ್ಥವೇ ಆಗುತ್ತದೆ. ಕಾರ್ಯವನ್ನು ಸಾಧಿಸದೆ ಕಿಷ್ಕಿಂಧೆಗೆ ಹಿಂದಿರುಗಿದ ನನ್ನನ್ನು ನೋಡಿ ಸುಗ್ರೀವನು ಅಲ್ಲಿಗೆ ಆಗಮಿಸಿರುವ ಇತರ ವಾನರ ಶ್ರೇಷ್ಠರು ದಶರಥನ ಮಕ್ಕಳಾದ ರಾಮ ಲಕ್ಷ್ಮಣರು ಏನೆನ್ನುವರು? ಅಲ್ಲಿಗೆ ಹೋಗಿ ಶ್ರೀರಾಮನಿಗೆ ನಾನು ಸೀತಾದೇವಿಯನ್ನು ಎಲ್ಲಿಯೂ ನೋಡಲಿಲ್ಲ ಎಂದು ಹೇಳಿಬಿಟ್ಟರೆ, ಆ ಕರ್ಣ ಕಠೋರವಾದ ಮಾತನ್ನು ಕೇಳಿದೊಡನೆಯೇ ಮಹಾಪುರುಷನಾದ ಶ್ರೀರಾಮನು ಜೀವಿತವನ್ನೇ ತ್ಯಜಿಸಬಹುದು. ದಾರುಣವಾದ ಅತಿ ತೀಕ್ಷ್ಣವಾದ ಕ್ರೂರವಾದ ಮನಸ್ಸಿಗೆ ತಾಪವನ್ನುಂಟು ಮಾಡುವ ಸೀತಾ ನಿಮಿತ್ತವಾದ ನದೃಷ್ಟ ಮಯಾ ಸೀತಾ ಎಂಬ ದುರ್ವಾಕ್ಯವನ್ನು ಕೇಳಿ ಶ್ರೀರಾಮನು ಉಳಿಯಲಾರನು. ಅದನ್ನು ಕೇಳಿದೊಡನೆಯೇ ದಾರುಣವಾದ ಸಂಕಟಕ್ಕೊಳಗಾಗುವ ಮತ್ತು ಪ್ರಾಣಗಳನ್ನು ತೊರೆದು ಬಿಡಬೇಕೆಂದು ನಿಶ್ಚಯಿಸುವ ಶ್ರೀರಾಮನನ್ನು ನೋಡಿ ಅಣ್ಣನ ವಿಷಯದಲ್ಲಿ ಅತ್ಯಂತ ಅನುರಕ್ತನಾದ ಮೇಧಾವಿಯಾದ ಲಕ್ಷ್ಮಣನು ಬದುಕುವುದಿಲ್ಲ. ಅರಣ್ಯಕ್ಕೆ ಹೋದ ಸಹೋದರರಿಬ್ಬರು ಮೃತರಾದರೆಂದು ತಿಳಿದೊಡನೆಯೇ ಅತ್ತಲಾಗಿ ಭರತನು ಸಾಯುತ್ತಾನೆ. ಭರತನು ಸತ್ತುದನ್ನು ನೋಡಿ ಶತ್ರುಘ್ನನು ಸಾಯುತ್ತಾನೆ. ನಾಲ್ಕು ಮಕ್ಕಳು ಸತ್ತುದನ್ನು ನೋಡಿ ಅವರ ತಾಯಂದಿರಾದ ಕೌಸಲ್ಯ, ಸುಮಿತ್ರ, ಕೈಕೇಯಿಯರು ಸಾಯುತ್ತಾರೆ. ರಾಮನು ಸತ್ತುದನ್ನು ನೋಡಿ ಪಡೆದ ಉಪಕಾರವನ್ನು ಯಾವಾಗಲೂ ಸ್ಮರಿಸುವ ಸತ್ಯಸಂಧನಾದ ಕಪೀಶ್ವರನು ಅಂದರೆ ಸುಗ್ರೀವನು ಸಾಯುತ್ತಾನೆ. ಪತಿಯ ಮರಣ ಶೋಕದಿಂದ ಪೀಡಿತಳಾಗುವ ನಿರಾನಂದಳಾದ ತಪಸ್ವಿನಿಯಾದ ರುಮಾದೇವಿಯು ಅತ್ಯಂತ ದುಃಖಿತೆಯಾಗಿ ಮನಸ್ಸನ್ನು ಕೆಡಿಸಿಕೊಂಡು ದೀನಳಾಗಿ ಜೀವವನ್ನು ತೊರೆಯುತ್ತಾಳೆ. ವಾಲಿಯ ಮರಣದಿಂದ ಉಂಟಾದ ದುಃಖದಿಂದ ಈಗಾಗಲೇ ಪೀಡಿತಳಾಗಿರುವ ಶೋಕಾಕುಲಳಾದ ಮಹಾರಾಣಿಯಾದ ತಾರಾದೇವಿಯು ರಾಜನಾದ ಸುಗ್ರೀವನು ಅವಸಾನ ಹೊಂದಿದ ನಂತರ ಬದುಕಿರಲಾರಳು. ಮಾತಾ ಪಿತೃಗಳಾದ ತಾರಾ ವಾಲಿಯರ ನಿಧನದಿಂದಲೂ ಸುಗ್ರೀವನನ್ನು ಅಗಲಿದ ವ್ಯಸನದಿಂದಲೂ ವ್ಯಾಕುಲಿತನಾಗುವ ಅಂಗದ ಕುಮಾರನು ಹೇಗೆ ತಾನೇ ಜೀವಿಸಿದ್ದಾನು? ಅವನು ಸಾಯುತ್ತಾನೆ. ಸ್ವಾಮಿಯ ಮರಣದಿಂದ ಕಂಗೆಡುವ ವಾನರರು ಅಂಗೈಗಳಿಂದಲೂ ಮುಷ್ಟಿಗಳಿಂದಲೂ ತಲೆಗಳನ್ನು ಚಚ್ಚಿಕೊಂಡು ಸಾಯುತ್ತಾರೆ. ಯಶಸ್ವಿಯಾದ ಕಪಿರಾಜನಾದ ಸುಗ್ರೀವನು ಪ್ರಜೆಗಳನ್ನು ಸಾಂತ್ವ ವಚನಗಳಿಂದಲೂ ದಾನಾದಿಗಳಿಂದಲೂ ಗೌರವದಿಂದಲೂ ಲಾಲಿಸಿ ಪೋಷಿಸುತ್ತಿರುವನು. ತಮ್ಮ ರಾಜನ ನಿಧನದಿಂದಾಗಿ ದುಃಖಿತರಾಗುವ ಪ್ರಜೆಗಳೆಲ್ಲರೂ ಪ್ರಾಣಗಳನ್ನು ಪರಿತ್ಯಜಿಸುತ್ತಾರೆ. ಹೀಗೆಲ್ಲ ಆದ ನಂತರ ಕಪಿಶ್ರೇಷ್ಠರು ಅರಣ್ಯಗಳಲ್ಲಿಯೂ ಪರ್ವತ ಪ್ರದೇಶಗಳಲ್ಲಿಯೂ ಗೃಹಗಳ ಮಧ್ಯದಲ್ಲಿಯೂ ಒಟ್ಟಾಗಿ ಸೇರಿ ವಿನೋದ, ಆಮೋದ, ಪ್ರಮೋದಗಳನ್ನು ಅನುಭವಿಸಲಾಗುವುದಿಲ್ಲ. ರಾಜನ ವಿಯೋಗ ದುಃಖದಿಂದ ಪೀಡಿತರಾಗುವ ವಾನರ ಶ್ರೇಷ್ಠರು ಪುತ್ರ ಪುತ್ರಿ ಪತ್ನಿಯರೊಡನೆ ಪರ್ವತಗಳ ಮೇಲಿನಿಂದ ಧುಮುಕಿ ಸಮ ಪ್ರದೇಶಗಳಲ್ಲಿಯೂ ಹಳ್ಳ ಕೊಳ್ಳಗಳಲ್ಲಿಯೂ ಬಿದ್ದು ಅಸುನೀಗುತ್ತಾರೆ.
ಕೆಲವು ವಾನರರು ವಿಷವನ್ನು ಕುಡಿದು, ಕೆಲವರು ನೇಣು ಹಾಕಿಕೊಂಡು ಸಾಯುತ್ತಾರೆ. ಮತ್ತೆ ಕೆಲವರು ಭರ್ತೃ ವಿಯೋಗ ದುಃಖವನ್ನು ತಾಳಲಾರದೆ ಬೆಂಕಿಯಲ್ಲಿ ಬಿದ್ದು, ಕೆಲವರು ಮರಣಾಂತವಾಗಿ ಉಪವಾಸ ಮಾಡಿಯೂ ಸಾಯುತ್ತಾರೆ. ಕೆಲವರು ಶಸ್ತ್ರಗಳಿಂದ ತಮ್ಮ ಕುತ್ತಿಗೆಗಳನ್ನೇ ಕತ್ತರಿಸಿಕೊಂಡು ಅಸುನೀಗುತ್ತಾರೆ. ನಾನೇನಾದರೂ ಕೃತಕೃತ್ಯನಾಗದೆ ಕಿಷ್ಕಿಂದೆಗೆ ಹಿಂದಿರುಗಿ ಸೀತೆಯು ಸಿಕ್ಕಲಿಲ್ಲವೆಂಬ ದುರ್ವಾರ್ತೆಯನ್ನು ತಿಳಿಸಿಬಿಟ್ಟರೆ ಮಹಾಘೋರವಾದ ರೋದನವೇ ಅಲ್ಲಿ ಪ್ರಾರಂಭವಾಗುತ್ತದೆ. ಅಲ್ಲದೆ ಈ ದುರ್ವಾರ್ತೆಯ ಪರಿಣಾಮವಾಗಿ ಇಕ್ಷ್ವಾಕು ಕುಲವು ನಾಶವಾಗುತ್ತದೆ, ಕಪಿ ಕುಲವು ನಾಶವಾಗುತ್ತದೆ. ಈ ಕಾರಣದಿಂದ ಅಂತಹ ಸರ್ವನಾಶಕ್ಕೆ ಕಾರಣವಾಗುವ ನಾನು ಕಿಷ್ಕಿಂಧೆಗೆ ಹೋಗುವುದೇ ಇಲ್ಲ. ಮೈಥಿಲಿಯನ್ನು ಕಾಣದೆ ಸುಗ್ರೀವನನ್ನು ಸಂದರ್ಶಿಸುವ ಸಾಮರ್ಥ್ಯವೂ ನನಗಿಲ್ಲ. ಮನಸ್ಸು ಈ ರೀತಿಯಾಗಿ ನಿರಂತರವಾಗಿ ವ್ಯಾಕುಲಗ್ರಸ್ತವಾದಾಗ ಸರಪಳಿಯ ಕ್ರಿಯೆಯಂತೆ ಒಂದಕ್ಕೊಂದು ಕೆಟ್ಟದನ್ನೇ ಆಲೋಚಿಸುತ್ತಾ ಕೊನೆಗೆ ಕಾರ್ಯದಲ್ಲಿ ಸಂಪೂರ್ಣ ಉತ್ಸಾಹವನ್ನು ಕುಂದಿಸಿಬಿಡುತ್ತದೆ. ಮನಸ್ಸು ಇಂತಹ ವಿಷವರ್ತುಲದಲ್ಲಿ ಸಿಕ್ಕಿಕೊಳ್ಳುವ ಮುನ್ನ ಎಚ್ಚರದಿಂದಿದ್ದು ಇನ್ನೊಂದು ಕಡೆ ಮತ್ತೊಂದು ಮತ್ತೊಮ್ಮೆ ಮತ್ತೊಮ್ಮೆ ಪ್ರಯತ್ನ ಮಾಡಿ ನೋಡೋಣ. ಏಕೆಂದರೆ ಅಂತಿಮವಾಗಿಯೂ ಯಶಸ್ಸು ಸಿಗದಿದ್ದರೆ ಆಗ ಏನಾಗಬೇಕೋ ಅದೇ ಆಗುತ್ತದೆ. ನಾನು ಕಿಷ್ಕಿಂದೆಗೆ ಹೋಗದೆ ಇಲ್ಲಿಯೇ ಇದ್ದು ಬಿಟ್ಟರೆ ಧರ್ಮಾತ್ಮರಾದ ರಾಮಲಕ್ಷ್ಮಣರು ಸೀತೆಯು ಸಿಕ್ಕುವಳು ಎಂಬ ಪ್ರತ್ಯಾಶೆಯಿಂದಲಾದರೂ ಪ್ರಾಣಗಳನ್ನು ಧರಿಸಿರುತ್ತಾರೆ. ಅವರೊಡನೆ ಮಹಾತ್ಮರಾದ ವಾನರರು ಜೀವಿಸಿರುತ್ತಾರೆ. ಹಸ್ತಾದಾನೋ ಮುಖಾದಾನೋ ನಿಯತೋ ವೃಕ್ಷಮೂಲಿಕಃ ವಾನಪ್ರಸ್ಥೋ ಭವಿಷ್ಯಾಮಿ ಹೃದ್ ಹೆದೃಷ್ಟ್ವಾ ಜನಕಾತ್ಮಜಂ. ಜನಕನ ಮಗಳಾದ ಸೀತಾದೇವಿಯನ್ನು ಕಾಣದಿರುವ ನಾನು ಇನ್ನು ಮುಂದೆ ವಾನಪ್ರಸ್ಥನಾಗಿ ಮರದ ಬುಡದಲ್ಲಿ ವಾಸಿಸುತ್ತಾ ತಾನಾಗಿಯೇ ಕೈ ಮೇಲೆ ಬೀಳುವ ಅಥವಾ ಬಾಯೊಳಗೆ ಬೀಳುವ ಫಲಗಳನ್ನು ಮಾತ್ರವೇ ತಿನ್ನುತ್ತಾ ಜೀವಿಸುತ್ತೇನೆ. ಬಹುಮೂಲ ಫಲಗಳಿಂದ ವಿಶಿಷ್ಟವಾದ ಸಮುದ್ರದ ಸಮೀಪದಲ್ಲಿರುವ ಪ್ರದೇಶದಲ್ಲಿ ಚಿತೆಯೊಂದನ್ನು ನಿರ್ಮಿಸಿ ಆರಣೆಯಿಂದ ಹುಟ್ಟಿದ ಪ್ರಜ್ವಲಿಸುವ ಬೆಂಕಿಯಲ್ಲಿ ಬೀಳುತ್ತೇನೆ. ಪ್ರಾಯೋಪವೇಶ ವ್ರತವನ್ನು ಹಿಡಿದು ಸನ್ಯಾಸ ಸಿದ್ಧಿಯನ್ನು ಸಾಧಿಸಿ ಶರೀರವನ್ನು ತ್ಯಾಗ ಮಾಡಿದ ನಂತರ ಈ ಶರೀರವನ್ನು ಕಾಗೆಗಳು, ಮಾಂಸಾಹಾರಿಗಳಾದ ಇತರ ಪ್ರಾಣಿಗಳು ತಿಂದು ಹಾಕುತ್ತವೆ. ನಾನು ಸೀತಾದೇವಿಯನ್ನು ಕಾಣದಿದ್ದರೆ ನೀರಿನಲ್ಲಿ ಮುಳುಗಿಯಾದರೂ ಸಾಯುತ್ತೇನೆ. ನನ್ನ ಅಭಿಪ್ರಾಯದಂತೆ ಈ ವಿಧವಾದ ದೇಹತ್ಯಾಗವನ್ನು ಮಹರ್ಷಿಗಳು ಕಂಡುಕೊಂಡಿದ್ದರು. ಪ್ರಾರಂಭದಲ್ಲಿ ಶುಭಕರವಾಗಿದ್ದ, ಸೌಭಾಗ್ಯದಾಯಕವಾಗಿದ್ದ ನನ್ನ ಕೀರ್ತಿಗೆ ಮಾಲಾರೂಪವಾಗಿದ್ದ ಯಶಸ್ವಿನಿಯಾದ ದೀರ್ಘಕಾಲದ ಈ ರಾತ್ರಿಯೂ ಕೂಡ ಸೀತೆಯನ್ನು ನೋಡದೆಯೇ ಕಳೆದು ಹೋಗುತ್ತಿದೆ. ಈ ರೀತಿಯಾಗಿ ಮೊದಲು ಉಳಿದವರಿಗೆ ಆಗುವ ಅನರ್ಥಗಳನ್ನು ಯೋಚಿಸಿ ಆ ಅನರ್ಥಗಳನ್ನು ತಪ್ಪಿಸಬೇಕಾದರೆ ನಾನೇ ಇಲ್ಲವಾಗಿ ಬಿಡಬೇಕೆಂಬುದು ಮನಸ್ಸಿನ ಸಹಜವಾದ ಪ್ರಕ್ರಿಯೆ.
ನಾನೀಗ ತಪಸ್ವಿಯಾದರೂ ಆಗುತ್ತೇನೆ. ನಿಯತವಾದ ವ್ರತವನ್ನು ಕೈಗೊಂಡು ವೃಕ್ಷದ ಅಡಿಯಲ್ಲಿ ವಾಸ ಮಾಡುತ್ತಾ ವಾನಪ್ರಸ್ಥನಾದರೂ ಆಗುವೆನು. ಕಪ್ಪಾದ ಕಣ್ಣುಗಳುಳ್ಳ ಸೀತಾದೇವಿಯನ್ನು ಕಾಣದೆ ನಾನು ಕಿಷ್ಕಿಂಧೆಗೆ ಹೋಗುವುದಿಲ್ಲ. ಒಂದು ವೇಳೆ ನಾನೇನಾದರೂ ಸೀತಾದೇವಿಯನ್ನು ಕಾಣದೆ ಅಲ್ಲಿ ಇಲ್ಲಿಂದ ಹಿಂದಿರುಗಿದ್ದೆ ಆದರೆ ಸಮಸ್ತ ವಾನರರೊಡನೆ ಅಂಗದನು ವಿನಾಶ ಹೊಂದುವನು. ಅನಂತರ ಹನುಮಂತನು ಹೀಗೂ ಯೋಚಿಸಿದನು. ವಿನಾಶೇ ಬಹವೋ ದೋಷ ಜೀವಾನ್ ಭದ್ರಾಣಿ ಪಶ್ಯತಿ ತಸ್ಯಾತ್ ಪ್ರಾಣನ್ ಪ್ರಾಣಾನ್ ಧರಿಷ್ಯಾಮಿ ಧ್ರುವೋ ಜೀವತಿ ಸಂಗಮಃ. ನಿರಾಶೆಯಿಂದ ಅಸುನೀಗಿದರೆ ಅನೇಕ ದೋಷಗಳುಂಟಾಗುತ್ತವೆ. ಜೀವಿಸಿದ್ದರೆ ಎಂದಾದರೊಂದು ದಿನ ಶುಭವನ್ನು ಕಾಣಬಹುದು. ಆದುದರಿಂದ ನಾನು ಪ್ರಾಣಗಳನ್ನು ತೊರೆಯುವುದಿಲ್ಲ, ಜೀವವನ್ನು ಉಳಿಸಿಕೊಂಡಿರುವೆನು. ಜೀವಿಸಿರುವವನಿಗೆ ಸುಖವು ಲಭಿಸುವುದು ನಿಶ್ಚಯ. ಜೀವವನ್ನೇ ಕಳೆದುಕೊಳ್ಳಬೇಕು, ಆತ್ಮಹತ್ಯೆ ಮಾಡಿಕೊಂಡು ಬಿಡಬೇಕು ಎನ್ನುವಂತಹ ಪಲಾಯನವಾದವು ಅತ್ಯಂತ ಸುಲಭವಾದುದು. ಸಾಯಲು ಸಾವಿರ ಮಾರ್ಗಗಳಿವೆ, ಆದರೆ ಸತ್ತ ನಂತರ ಏನನ್ನೂ ಸಾಧಿಸಲಾಗುವುದಿಲ್ಲ. ಆ ಸಾವಿರ ಮಾರ್ಗಗಳನ್ನು ಬದಿಗೊತ್ತಿ ಜೀವಿಸಲು ಉಳಿದಿರುವ ಒಂದೇ ಮಾರ್ಗವನ್ನು ಅನುಸರಿಸಿದರು ಯಾರಿಗೆ ಗೊತ್ತು, ಮರುಕ್ಷಣದಲ್ಲಿಯೇ ನಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರವಾಗಿ ನಾವು ಯಶಸ್ಸಿನ ಉತ್ತುಂಗಕ್ಕೇರುವಂತಹ ಅವಕಾಶವೊಂದು ದೊರೆಯಬಹುದು. ಇಲ್ಲಿ ಹನುಮಂತನಿಗೂ ಅತಿ ಶೀಘ್ರದಲ್ಲಿಯೇ ಹಾಗೆ ಆಗಲಿದೆ. ಲಂಕೆಯ ಒಂದೊಂದು ಇಂಚಿಂಚು ಭಾಗವನ್ನು ತಾನು ಬಿಡದೆ ಹುಡುಕಿದ್ದೇನೆಂದು ತಿಳಿದುಕೊಂಡಿದ್ದರೂ ಇನ್ನೂ ಒಂದು ಪ್ರದೇಶ ಆತನ ಕಣ್ಣಿಗೆ ಬೀಳದೆ ಹಾಗೆ ಉಳಿದಿದೆ. ಆ ಪ್ರದೇ ಅದರ ಕಾರಣದಿಂದಾಗಿಯೇ ಹನುಮಂತನಲ್ಲಿ ಇಷ್ಟೊಂದು ರೀತಿಯಾದ ಆತಂಕವು ಮೂಡುತ್ತಿದೆ. ಹೀಗೆ ಕಪಿಶ್ರೇಷ್ಠನಾದ ಹನುಮಂತನು ಪರಿಪರಿಯಾಗಿ ಯೋಚಿಸುತ್ತಾ ನಾನಾ ವಿಧವಾದ ದುಃಖಗಳನ್ನು ಮನಸ್ಸಿನಲ್ಲಿ ತುಂಬಿಕೊಂಡಿದ್ದನು. ಶೋಕದ ಕೊನೆಯು ಯಾವಾಗ ಎಂಬುದನ್ನು ಅವನಿಗೆ ತಿಳಿಯಲು ಸಾಧ್ಯವಾಗಲೇ ಇಲ್ಲ. ಶೋಕಮಗ್ನನಾಗಿದ್ದ ಧೈರ್ಯವಂತನಾದ ಕಪಿಶ್ರೇಷ್ಠನಾದ ಹನುಮಂತನು ತನ್ನ ಪರಾಕ್ರಮವನ್ನು ಸ್ಮರಿಸುತ್ತಾ ಹೇಳಿಕೊಂಡನು. ರಾವಣಂ ವಾ ವಧಿಷ್ಯಾಮಿ ದಶಗ್ರೀವಂ ಮಹಾಬಲಂ ಕಾಮಮಸ್ತು ಹೃತಾ ಸೀತಾ ಪ್ರತ್ಯಾಚೀರ್ಣಂ ಭವಿಷ್ಯತಿ ಅಥವೈನಂ ಸಮುತ್ಕ್ಷಿಪ್ಯ ಉಪರ್ಯುಪರಿ ಸಾಗರಂ ರಾಮಾಯೋಪಹರಿಷ್ಯ ರಾಮಾಯೋಪಹರಿಷ್ಯಾಮಿ ಪಶುಂ ಪಶುಪತೇರಿವ. ಅಪಹೃತಳಾಗಿರುವ ಸೀತಾದೇವಿಯು ತನ್ನ ಪಾಡಿಗೆ ತಾನು ಎಲ್ಲಾದರೂ ಎದ್ದುಕೊಳ್ಳಲಿ. ನಾನೀಗ ಮಹಾಬಲನಾದ ಹತ್ತು ತಲೆಯ ರಾವಣ ರಾವಣನನ್ನೇ ಸಂಹಾರ ಮಾಡುತ್ತೇನೆ. ಇದರಿಂದ ಅವನು ಮಾಡಿದ ಅಪರಾಧಕ್ಕೆ ತಕ್ಕ ಪ್ರತೀಕಾರವೂ ಆದಂತಾಗುತ್ತದೆ. ಹಾಗಲ್ಲದಿದ್ದರೆ ಇವನನ್ನೆತ್ತಿಕೊಂಡು ಸಮುದ್ರವನ್ನು ಲಂಘಿಸಿ ಪಶುಪತಿಗೆ ಪಶುವನ್ನು ಒಪ್ಪಿಸುವಂತೆ ರಾಮ ಲಕ್ಷ್ಮಣರಿಗೆ ಒಪ್ಪಿಸಿಬಿಡುತ್ತೇನೆ. ಮಹಾಭಾಗೆಯಾದ ಸೀತಾದೇವಿಯನ್ನು ಕಾಣದೆ ಹನುಮಂತನು ಹೀಗೆ ಪರಿಪರಿಯಾಗಿ ಚಿಂತಿಸುತ್ತಿದ್ದನು. ಚಿಂತೆ ಮತ್ತು ಶೋಕಗಳಿಂದ ಅವನ ಮನಸ್ಸು ತುಂಬಿ ಹೋಗಿದ್ದಿತು. ಮುಂದೇನು ಮಾಡಬೇಕೆಂಬುದರ ಬಗೆಗೆ ಪುನಃ ಪುನಃ ಚಿಂತಿಸುತ್ತಲೇ ಇದ್ದನು.
ಯಾವತ್ ಸೀತಾಂ ಹಿ ಪಶ್ಯಾಮಿ ರಾಮಪತ್ನೀಂ ಯಶಸ್ವಿನೀಂ ತಾವದೇತಾಂ ಪುರೀಂ ಲಂಕಾಂ ವಿಚಿನೋಮಿ ಪುನಃ ಪುನಃ. ಯಶೋವತಿಯಾದ ಶ್ರೀರಾಮನ ಪತ್ನಿಯಾದ ಸೀತಾದೇವಿಯನ್ನು ಕಾಣುವವರೆಗೂ ನಾನು ಈ ಲಂಕೆಯಲ್ಲಿ ಪುನಃ ಪುನಃ ಹುಡುಕುತ್ತಲೇ ಇರುತ್ತೇನೆ. ಒಂದು ವೇಳೆ ಸಂಪಾತಿಯು ಹೇಳಿದ ಮಾತನ್ನೇ ಪ್ರಮಾಣವನ್ನಾಗಿಟ್ಟುಕೊಂಡು ಸೀತೆಯು ಲಂಕೆಯಲ್ಲಿಯೇ ಇರುವಳೆಂದು ಹೇಳಿ ಶ್ರೀರಾಮನನ್ನು ಇಲ್ಲಿಗೆ ಕರೆತಂದರೂ ಪ್ರಯೋಜನವಿಲ್ಲ. ಹಾಗೆ ಬಂದ ಶ್ರೀರಾಮನು ಇಲ್ಲಿ ತನ್ನ ಪ್ರಿಯ ಭಾರ್ಯೆಯನ್ನು ಕಾಣದೆ ಕುಪಿತನಾಗಿ ಎಲ್ಲ ವಾನರರನ್ನು ದಹಿಸಿಬಿಡಬಹುದು. ಆದುದರಿಂದ ನಾನು ಇಲ್ಲಿಯೇ ಜಿತೇಂದ್ರಿಯನಾಗಿ ನಿಯತವಾದ ಆಹಾರವನ್ನು ಭಕ್ಷಿಸುತ್ತಾ ಇದ್ದು ಬಿಡುತ್ತೇನೆ. ನನ್ನ ಸಲುವಾಗಿ ನರರು ವಾನರರು ವಿನಾಶ ಹೊಂದದಿರಲಿ. ಇಲ್ಲಿ ಕಾಣುತ್ತಿರುವ ಅಶೋಕವನವು ಬಹಳ ವಿಸ್ತಾರವಾಗಿರುವಂತೆ ಕಾಣುತ್ತಿದೆ. ಅನೇಕ ಮಹಾವೃಕ್ಷಗಳಿಂದ ಸಂಪನ್ನವಾಗಿದೆ. ನಾನು ಇದುವರೆಗೂ ಈ ವನದಲ್ಲಿ ಸೀತೆಯನ್ನು ಹುಡುಕಿಲ್ಲ. ಈಗ ಈ ವನವನ್ನು ಹೊಕ್ಕು ಸೀತೆಯನ್ನು ಇಲ್ಲಿಯೂ ಹುಡುಕುತ್ತೇನೆ. ಸಂಪೂರ್ಣವಾಗಿ ಸೀತೆಯನ್ನು ಹುಡುಕುವ ಭರವಸೆಯನ್ನೇ ಕಳೆದುಕೊಂಡಾಗ ರಾಮನು, ರಾಮವಂಶವು, ಅಯೋಧ್ಯೆಯು, ಸುಗ್ರೀವನು ಹಾಗೂ ಕಿಷ್ಕಿಂದೆಯು ಎಲ್ಲವೂ ಸರ್ವನಾಶವಾಗಿ ಹೋಗುತ್ತದೆ ಎಂಬ ಭ್ರಮೆಯಲ್ಲಿ ಸಿಲುಕಿಕೊಂಡಾಗ ಅದನ್ನು ತಪ್ಪಿಸಬೇಕಾದರೆ ತಾನೇ ಸಾಯಬೇಕೆಂದು ಆತ್ಮಹತ್ಯೆಯ ನಿರ್ಧಾರವು ಮನಸ್ಸಿನಲ್ಲಿ ಸುಳಿದು ಹೋದಾಗ ಅದರ ಬದಲು ಸನ್ಯಾಸವನ್ನು ಸ್ವೀಕರಿಸಬೇಕೆಂದುಕೊಂಡಾಗಲೇ ಆ ಭರವಸೆ ಕಳೆದುಕೊಂಡ ಕ್ಷಣದಲ್ಲಿಯೇ ರಾವಣನಿಗೆ ಶಿಕ್ಷಿಸುವ ಸಲುವಾಗಿ ಆತನ ಸಂಹಾರ ಮಾಡಿಬಿಡುತ್ತಾನೆ ಸಂಹಾರ ಮಾಡಿಬಿಡುತ್ತೇನೆ ಎಂದುಕೊಂಡಿರುವಾಗಲೇ ಆ ಅಶೋಕವನವು ಕಣ್ಣಿಗೆ ಬೀಳುತ್ತದೆ. ಜೀವನದಲ್ಲಿ ಸಂಪೂರ್ಣ ಹತಾಶರಾದಾಗಲೂ ಮುನ್ ಮುನ್ ಉತ್ಸಾಹವನ್ನು ಕಳೆದುಕೊಳ್ಳಬಾರದು. ಭರವಸೆಯ ಒಂದು ಅಂಶ ಯಾವ ಕ್ಷಣದಲ್ಲಾದರೂ ಹೊಸ ಕಿರಣವಾಗಿ ಕಾಣಿಸಿಕೊಳ್ಳಬಹುದು. ಇಲ್ಲಿ ಕಾಣುತ್ತಿರುವ ಅಶೋಕವನವು ಬಹಳ ವಿಸ್ತಾರವಾಗಿರುವಂತೆ ಕಾಣುತ್ತಿದೆ. ಅನೇಕ ಮಹಾವೃಕ್ಷಗಳಿಂದ ಸಂಪನ್ನವಾಗಿದೆ. ನಾನು ಇದುವರೆಗೂ ಈ ವನದಲ್ಲಿ ಸೀತೆಯನ್ನು ಹುಡುಕಿಲ್ಲ. ಈಗ ಈ ವನವನ್ನು ಹೊಕ್ಕು ಸೀತೆಯನ್ನು ಇಲ್ಲಿಯೂ ಹುಡುಕುತ್ತೇನೆ. ರಾಕ್ಷಸರ ಶೋಕವನ್ನು ಹೆಚ್ಚಿಸಲು ಬಂದಿರುವ ನಾನು ವಸುಗಳನ್ನು, ರುದ್ರರನ್ನು, ಆದಿತ್ಯರನ್ನು, ಅಶ್ವಿನಿ ದೇವತೆಗಳನ್ನು, ಮರುತ್ತುಗಳನ್ನು ನಮಸ್ಕರಿಸಿ ಸೀತೆಯನ್ನು ಹುಡುಕುವ ಸಲುವಾಗಿ ಈ ಅಶೋಕ ವನವನ್ನು ಪ್ರವೇಶಿಸುತ್ತೇನೆ. ರಾಕ್ಷಸರೆಲ್ಲರನ್ನೂ ಸಂಹರಿಸಿ ದೇವತೆಗಳು ತಪಸ್ಸಿಗೆ ಸಿದ್ಧಿಯನ್ನು ಅನುಗ್ರಹಿಸುವಂತೆ ಇಕ್ಷ್ವಾಕು ಕುಲ ನಂದಿನಿಯಾದ ಸೀತಾದೇವಿಯನ್ನು ಶ್ರೀರಾಮನಿಗೆ ಒಪ್ಪಿಸುತ್ತೇನೆ. ಇಡೀ ಲಂಕೆಯನ್ನು ಹುಡುಕಿದವನಿಗೆ ಅಂತಿಮವಾಗಿ ತಾನು ಹುಡುಕದಿರುವ ಒಂದು ಪ್ರದೇಶವು ಕಂಡಾಗ, ಅಂದರೆ ಅಂತಿಮವಾಗಿ ಒಂದು ಅವಕಾಶವು ನಮಗೆ ದೊರೆಯಿತು ಎಂದಾಗ, ನಮ್ಮ ಕಾರ್ಯಕ್ಕೆ, ಕಾರ್ಯದ ಸಾಧನೆಗೆ ಸಂಪೂರ್ಣವಾದಂತಹ ನಮ್ಮ ಎಲ್ಲ ಪ್ರಯತ್ನವನ್ನು ಅಲ್ಲಿ ಹಾಕುತ್ತೇವೆ. ಆದರೆ ಅದೇ ಸಮಯದಲ್ಲಿ ಹೇಗಾದರೂ ಮಾಡಿ ಈಗಲಾದರೂ ನನ್ನ ಕಾರ್ಯ ಸಾಧನೆಯಾಗಲಿ ಎಂದು ಭಗವಂತನನ್ನು ಪ್ರಾರ್ಥಿಸುತ್ತೇವೆ. ಆ ಸಮಯದಲ್ಲಿ ಭಗವಂತನೆಂಬ ಹೆಸರಿನಲ್ಲಿ ಯಾರು ಯಾರೆಲ್ಲ ನೆನಪಿಗೆ ಬರುತ್ತಾರೋ, ಆದಿತ್ಯರೇ ಇರಲಿ, ರುದ್ರರೇ ಇರಲಿ, ಅಶ್ವಿನಿ ದೇವತೆಗಳೇ ಇರಲಿ, ಮರುತ್ತುಗಳೇ ಇರಲಿ, ಎಲ್ಲರನ್ನೂ ಸ್ಮರಿಸುತ್ತಾ ಯಾವ ದೇವರನ್ನು ಬಿಡದೆ ನಮಸ್ಕಾರ ಹಾಕುವುದು ನಮ್ಮಲ್ಲೂ ಸಹ ಸಾಮಾನ್ಯವಲ್ಲವೇ?
ಚಿಂತೆಯಿಂದ ವ್ಯಾಕುಲವಾದ ಮನಸ್ಸಿನಿಂದ ಕೂಡಿದ್ದ ಮಹಾಬಾಹುವಾದ ವಾಯುಪುತ್ರನು ಮುಹೂರ್ತ ಕಾಲದವರೆಗೆ ಚಿಂತಿಸುತ್ತಿದ್ದು ಒಂದು ನಿರ್ಧಾರಕ್ಕೆ ಬಂದವನಂತೆ ಥಟ್ಟನೆ ಎದ್ದು ನಿಂತು ದೇವತೆಗಳನ್ನು ಪ್ರಾರ್ಥಿಸಿದನು. ನಮೋಸ್ತು ರಾಮಾಯ ಸಲಕ್ಷ್ಮಣಾಯ ದೇವ್ಯೈ ಚ ದೇವ್ಯೈ ಚ ತಸ್ಮೈ ಜನಕಾತ್ಮಜಾಯೈ ನಮೋಸ್ತು ರುದ್ರೇಂದ್ರ ರುದ್ರೇಂದ್ರ ಯಮಾನಿಲೇಭ್ಯೋ ನಮೋಸ್ತು ಚಂದ್ರಾರ್ಕ ಮರುದ್ಗಣೇಭ್ಯಃ. ಲಕ್ಷ್ಮಣ ಸಹಿತನಾದ ಶ್ರೀರಾಮನಿಗೆ ನಮಸ್ಕಾರ ಮಾಡುತ್ತೇನೆ. ಜನಕನ ಪುತ್ರಿಯಾದ ಸೀತಾದೇವಿಗೂ ನಮಸ್ಕರಿಸುತ್ತೇನೆ. ರುದ್ರನಿಗೂ ಇಂದ್ರನಿಗೂ ಯಮನಿಗೂ ವಾಯುವಿಗೂ ನಮಸ್ಕರಿಸುತ್ತೇನೆ. ಚಂದ್ರನಿಗೂ ಸೂರ್ಯನಿಗೂ ಮರುದ್ಗಣಗಳಿಗೂ ನಮಸ್ಕಾರ ಮಾಡುತ್ತೇನೆ. ಹೀಗೆ ಮಾರುತಿಯು ಎಲ್ಲರಿಗೂ ನಮಸ್ಕರಿಸಿ ಒಡೆಯನಾದ ಸುಗ್ರೀವನನ್ನು ಮನಸ್ಸಿನಿಂದಲೇ ನಮಸ್ಕರಿಸಿ ಸುತ್ತಲೂ ನೋಡುತ್ತಾ ಅಶೋಕವನದ ಕಡೆಗೆ ಹೊರಟನು. ಹನುಮಂತನು ಮೊದಲು ಅಶೋಕವನವನ್ನು ಮನಸ್ಸಿನಿಂದಲೇ ಪ್ರವೇಶಿಸಿ ಅಶೋಕವನದಲ್ಲಿಯೇ ಇರುವೆನೆಂಬ ಭಾವನೆಯಿಂದ ಮುಂದೆ ಮಾಡಬೇಕಾದ ಕಾರ್ಯಗಳ ಬಗೆಗೆ ಮತ್ತು ಅಲ್ಲಿರಬಹುದಾದ ವಾತಾವರಣದ ಬಗೆಗೆ ಯೋಚಿಸತೊಡಗಿದನು. ಕಾರ್ಯದ ಯಶಸ್ಸಿಗೆ ಮನಸ್ಸಿನ ಸಂಕಲ್ಪವು ಅತ್ಯಂತ ಮುಖ್ಯವಾದುದು. ಪ್ರಯತ್ನ ಮಾಡಿ ನೋಡಿ. ಯಾವುದೇ ಕಾರ್ಯಕ್ಕೆ ಹೊರಟಾಗ ಈಗಾಗಲೇ ಆ ಕಾರ್ಯದಲ್ಲಿ ತೊಡಗಿರುವಂತೆ, ಆ ಕಾರ್ಯದಲ್ಲಿ ಯಶಸ್ಸು ಸಾಧಿಸಿದಂತೆ ಮನಸ್ಸಿನಲ್ಲಿ ದೃಢವಾಗಿ ಭಾವಿಸಿಕೊಳ್ಳಿ. ಆ ಭಾವನೆಯೇ ನಿಮ್ಮಲ್ಲಿ ಆ ಕಾರ್ಯದ ಯಶಸ್ಸಿಗೆ ಬೇಕಾದ ಉತ್ಸಾಹವನ್ನು ತುಂಬುವುದು. ಧ್ರುವಂತು ರಕ್ಷೋ ಬಲ ಧ್ರುವಂತು ರಕ್ಷೋ ಬಹುಲ ಭವಿಷ್ಯತಿ ವನಾಕುಲ ಅಶೋಕ ವನಿಕಾ ಚಿಂತ್ಯ ಸರ್ವ ಸಂಸ್ಕಾರ ಸಂಸ್ಕೃತ. ಉದ್ಯಾನವನಗಳ ಸಮೂಹಗಳಿಂದ ವ್ಯಾಪ್ತವಾಗಿರುವ ಪುಣ್ಯತಮವಾದ ಸಕಲ ವಿಧವಾದ ಸಂಸ್ಕಾರಗಳಿಂದಲೂ ಸಂಸ್ಕೃತವಾಗಿ ಚೆನ್ನಾಗಿ ಬೆಳೆಸಿರುವ ಗಿಡ ಮರ ಬಳ್ಳಿಗಳಿಂದ ತುಂಬಿರುವ ಈ ಅಶೋಕ ವನದಲ್ಲಿ ಅನೇಕ ರಾಕ್ಷಸರಿದ್ದಾರೆ, ಇದು ನಿಶ್ಚಯ. ಈ ವನವನ್ನು ರಕ್ಷಿಸಲು ನಿಯೋಜಿತರಾದ ರಾಕ್ಷಸರೆಲ್ಲರೂ ಇಲ್ಲಿರುವ ವೃಕ್ಷಗಳನ್ನು ಬಹಳ ಎಚ್ಚರಿಕೆಯಿಂದ ಸಂರಕ್ಷಿಸುತ್ತಿದ್ದಾರೆ. ಭಗವಂತನಾದ ವಾಯುದೇವನೂ ಕೂಡ ವೃಕ್ಷಗಳು ಹೆಚ್ಚು ಅಲ್ಲಾಡದ ರೀತಿಯಲ್ಲಿ ಮೆಲ್ಲ ಮೆಲ್ಲನೆ ಬೀಸುತ್ತಿರುವನು. ಶ್ರೀರಾಮನ ಕಾರ್ಯ ಸಾಧನೆಗೂ ಮತ್ತು ರಾವಣನಿಗೆ ಕಾಣಿಸಿಕೊಳ್ಳದೆ ಇರುವುದಕ್ಕೂ ನನ್ನ ಶರೀರವನ್ನು ಬಹಳ ಚಿಕ್ಕದಾಗಿ ಮಾಡಿಕೊಂಡಿದ್ದೇನೆ. ಸಿದ್ಧಿಮ್ಮೆ ಸಂವಿಧಾಸ್ಯಂತಿ ದೇವಾ ಸರ್ಷಿ ಗಣಾಸ್ತ್ವಿಹ ಬ್ರಹ್ಮ ಸ್ವಯಂಭೂರ್ ಭಗವಾನ್ ದೇವಾಂಶ್ಚೈವ ದಿಶಂತು ಮೇ. ಸಿದ್ಧಿಮಗ್ನಿಶ್ಚ ವಾಯುಶ್ಚ ಪುರುಹೂತಶ್ಚ ವಜ್ರಭೃತ್ ವರುಣಃ ಪಾಶಹಸ್ತಶ್ಚ ಸೋಮಾದಿತ್ಯೌ ತಥೈವ ಚ ಅಶ್ವಿನೌ ಚ ಮಹಾತ್ಮಾನೌ ಮರುತಃ ಶರ್ವ ಏವ ಚ ಸಿದ್ಧಿಂ ಸರ್ವಾಣಿ ಭೂತಾನಿ ಭೂತಾನಾಂಚೈವ ಯಃ ಪ್ರಭುಃ ದಾಸ್ಯಂತಿ ಮಮ ಯೇ ಚಾನ್ಯೇ ಹೃದ್ ಹ್ಯದೃಷ್ಟ ಪಥಿಗೋಚರಾಃ. ಋಷಿಗಳ ಸಮೂಹಗಳಿಂದ ಕೂಡಿರುವ ದೇವತೆಗಳು ನನ್ನ ಕಾರ್ಯವು ಸಿದ್ಧಿಸುವಂತೆ ಅನುಗ್ರಹಿಸಲಿ. ಸ್ವಯಂ ವ್ಯಕ್ತನಾದ ಬ್ರಹ್ಮನು, ದೇವತೆಗಳು, ತಪಸ್ವಿಗಳು, ವಾಯು ಅಗ್ನಿಗಳು, ಅದ್ ವಜ್ರಪಾಣಿಯಾದ ಇಂದ್ರನು ನನ್ನ ಕಾರ್ಯವು ಸಿದ್ಧಿಸುವಂತೆ ಅನುಗ್ರಹಿಸಲಿ. ಪಾಶಾಯುಧವನ್ನು ಹಿಡಿದಿರುವ ವರುಣನು, ಸೂರ್ಯ ಚಂದ್ರರು, ಮಹಾತ್ಮನಾದ ಅಶ್ವಿನಿ ದೇವತೆಗಳು, ಮರುತ್ತುಗಳು, ಭಗವಂತನಾದ ಶಂಕರನು ನನ್ನ ಕಾರ್ಯವು ಸಿದ್ಧಿಸುವಂತೆ ಅನುಗ್ರಹಿಸಲಿ.
ಸಕಲ ಪ್ರಾಣಿಗಳು ಸಕಲ ಪ್ರಾಣಿಗಳಿಗೂ ಪ್ರಭುವಾದ ಮಹಾವಿಷ್ಣುವು, ಕಣ್ಣಿಗೆ ಕಾಣಿಸದಿರುವ ಇತರ ದೇವತೆಗಳು, ನಾನು ಹೋಗುವ ಹಾದಿಯಲ್ಲಿ ಕಣ್ಣಿಗೆ ಕಾಣಿಸುವ ಎಲ್ಲ ಪ್ರಾಣಿಗಳು ನನ್ನ ಕಾರ್ಯವು ಸಿದ್ಧಿಸುವಂತೆ ಅನುಗ್ರಹಿಸಲಿ. ಅನಂತರ ಹನುಮಂತನು ಸೀತಾದೇವಿಯನ್ನು ಮನಸ್ಸಿನಲ್ಲಿಯೇ ಧ್ಯಾನ ಮಾಡುತ್ತಾ ಅವಳನ್ನು ಯಾವಾಗ ನೋಡುವೆನೋ ಎಂದು ಹಲುಬತೊಡಗಿದನು. ಆರ್ಯೆಯಾದ ಸೀತಾದೇವಿಯ ಮುಖಾರವಿಂದವು ಉನ್ನತವಾಗಿರುವ ಮೂಗಿನಿಂದ ಕೂಡಿದೆ, ಬಿಳುಪಾದ ಹಲ್ಲುಗಳಿಂದ ಶೋಭಾಯಮಾನವಾಗಿದೆ. ಆ ಸುಂದರವಾದ ಮುಖದಲ್ಲಿ ಯಾವ ಕಲೆಗಳೂ ಇಲ್ಲ. ಶುಭ್ರವಾದ ಮಂದಹಾಸದಿಂದ ಯುಕ್ತವಾಗಿದೆ. ತಾವರೆಯ ಎಸಳಿಗೆ ಸಮಾನವಾದ ಕಣ್ಣುಗಳಿಂದ ಕೂಡಿದೆ. ನಕ್ಷತ್ರಗಳ ಅಧಿಪತಿಯಾದ ಚಂದ್ರನ ಪ್ರಭೆಗೆ ಸಮಾನವಾದ ಪ್ರಭೆಯಿಂದ ಕೂಡಿದೆ. ಅಂತಹ ಸುಂದರವಾದ ಮುಖವನ್ನು ನಾನು ಯಾವಾಗ ನೋಡುವೆನು? ರಾವಣನು ಕ್ಷುದ್ರನು, ಪಾಪಿಷ್ಠನು, ಕ್ರೂರಕರ್ಮನು, ಭಯಂಕರನು. ಆದರೂ ಅಲಂಕಾರಯುಕ್ತವಾದ ವಿಶ್ವಸನೀಯವಾದ ವೇಷವನ್ನು ಧರಿಸಿರತಕ್ಕವನು. ಆ ದುಷ್ಟನು ಅಬಲೆಯಾದ ಸೀತಾದೇವಿಯನ್ನು ಬಲಾತ್ಕಾರದಿಂದ ಅಪಹರಿಸಿಕೊಂಡು ಬಂದು ತನ್ನ ಅಧೀನದಲ್ಲಿ ಇಟ್ಟುಕೊಂಡಿರುವನು. ಅಂತಹವಳು ನನ್ನ ದೃಷ್ಟಿಗೆ ಹೇಗೆ ಗೋಚರಿಸುವಳು? ನನಗೆ ಎಲ್ಲಿ ಸಿಕ್ಕುವಳು? ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದ ಹದಿಮೂರನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.